ಈ ಮೂರಿಗೆ ನಿಚ್ಚಣಿಕೆಗೆ ಗಂಟು ಬಿದ್ದಿಯಲ್ಲ ಸಣ್ಣ ಹಾರ್ಟ್ ಅಟ್ಯಾಕ್ ಆತವ ನನಗೆಲ್ಲಗಪ್ಪ ಅದಕ್ಕೆ ಅಕ್ಕೇ ಬಿದ್ದಿನ ನೀನು ಆರ್ ಪುಟ್ ಇದ್ದವ ನಾನು ಮೂರು ಪುಟ್ ಇದ್ದಕ್ಕಿ ನೀ ಬಗ್ಗೆ ಬಗ್ಗೆ ನೋಡೋದಕ್ಕತ್ತಿ ಬ್ಯಾಡ ಈರ್ಲಣ್ಣ ಬಗ್ಗೆ ಯವ್ವ ಅವ ಮಲಕೊಂಡು ನೋಡುವಲ್ಲ ಅಕ್ಕ ನಿನಗೆ ಯಾಕೆ ಬೇಕು ನೀನು ಅವನು ಅಲ್ಲ ಅವಾಗೆ ನೀನು ಕೊಟ್ಟು ಮದುವೆ ಮಾಡಾಕತ್ತಾನ ಮಾಮ ಆಮೇಲೆ ಅವಾಗ ಸಂಬಂಧ ಅದಾನ ಏಯ್ ನಿಮ್ಮ ಅವ್ನ ಮುಗ್ನ್ಯಾಗ ಮಣ್ ಮಿಕ್ಸರ್ ಕ ಹಾಕ್ತಾನೆ ನಿನಗೆ ಅವ್ನು ಇಟ್ಟಿರ್ ಹಾಕಲಿ ತಂದು ಜಿಟ್ಟ ಇಟ್ಕೊಂಡು ನಿ ಮಗ್ಳು ಮಗಳು ಕೊಡ್ತಾನ ತೀಗ ನೋಡಿದ್ರ ಅವೇನ್ ಸಂಬಂಧ ಅದಾನ ನೀವೇನು ಸಂಬಂಧನ ಸಣ್ಣ ಹುಡುಗರು ಬರ್ಸ್ಬೇಕಂದ್ರೆ ಮಾಡ್ತಾವ ನಿಮ್ಮ ಮವ್ನು ಗುಡಿಸ್ಲಿಕ್ಕೆ ಹೇ ಅಮ್ಮ ನನ್ನ ಆರು ವರ್ಷದಾಗ ಆರು ಕೋಣ ಮಾರಿದ್ವಿ ಮೂರು ರೆಮಿ ಮಾರಿದ್ವಿ ಅದ್ರ ರೊಕ್ಕ ಸರಳ ತಂದ ಮುಂದೆ ಇಡು ಆಮೇಲೆ ನನ್ನ ಮಗಳು ಕೊಡ್ತಾನಿದ ನೀ ಖರ್ಚಿಗೆ ರೊಕ್ಕ ಕೊಟ್ಟಿದ್ರು ನಾ ಯಾಕೆ ಮಾರ್ತಿದ್ನಿ ಅಯ್ವ ನೀವು ಕೊಟ್ಟಿಲ್ಲ ಅವ್ನಿಗೆ ರೊಕ್ಕ ಇವ್ನು ಏನು ಅವ್ನು ಸಿದ್ಧರಾಮಯ್ಯ ಸ್ವಾಮಿ ಎರಡು ಸಾವಿರ ರೂಪಾಯಿ ಆಕಿದ ಮೊದ್ಲು ಈಕೆ ಇರ್ಬೋದು ಏಯ್ ಮದಿ ಮ್ಯಾಲವ್ರಿಗೆ ಬರ್ತಾವ ಅವ ನಂದು ಮದ್ವೆ ಆಗೇತೇನು ಆಗಿದ್ದಂದ್ರೆ ಬರ್ತಿದ್ದವು ಇಲ್ಲ ನಿನಗ ಮತ್ತು ಅದಕ್ಕೆ ಲಘು ಆಗುನು ಎರಡು ಸಾವಿರ ಬಂದವು ಆಧಾರ್ ಕಾರ್ಡ ಇಲ್ಲ ಎಲ್ಲಿ ಬರ್ಬೇಕದು ಬೈಕೋತ ಹೋಗೈತೆ ಅದು ಜೆರಾಕ್ಸ್ ಐತಳು ಜೆರಾಕ್ಸ್ ನಡೆಯಂಗಿಲ್ಲ ಒರ್ಜಿನಲ್ ಇದ್ದವ್ನು ನೋಡಾಕ ಏನಿ ಏ ಇದ್ರ ನನ್ನ ಮಗಳ ನಂದು ಬೆಳ್ಸಿದನು ನೋಡು ಚಲೋ ಬೆಳ್ಸಿಯಪ್ಪ ಹಾಂ ಅದಕ್ಕೆ ಬೋರೋನ್ ಮೀಟರ್ ಕುಡಿಸ್ಬೇಕು ಇಲ್ಲಿ ಏನು ಬೋರೋಮಿಟಾ ಅದು ಐದು ರೂಪಾಯ್ಗೆ ಪ್ಯಾಕೆಟ್ ನಿನಗೆ ಹೆಂಗೆ ಕಾಣಕತ್ತಾನ ನನ್ನ ಮಗಳು ನನಗೆ ನಮ್ಮ ಊರಾಗ ನನ್ನ ಮಗಳಂದ್ರ ಚಿವ್ವಾ ಉ ಅವ್ನು ಇದು ಸಿಂವ ಸಿಂಕೇನ್ ಲಕ್ಕ ಹೊಡ್ದಿ ಕೊಡು ಇದ ಬಂಗಾರಕ್ಕಾಗಿ ಮಂದಿ ಮಳ್ಳಾಗಿ ನೋಡಿಲಿ ಲೋಕ ಲೋಕ ಅಡ್ಯಾಡಾಕತ್ತಾರಿಸಬಾಯ್ ಹಳಿ ಕಿಸಬಾಯಿ ಅಡ್ಡಾಡ್ತಾರ ಅಡ್ಡಾಡ್ತಾರ ಹಾ ಅಡಾಡ್ಲಾಡ್ತಾ ಊರ್ ಬಿಟ್ಟು ಊರ್ ಅಡ್ಡಾಡಕತ್ತ ಸರಿ ಎಲ್ಲಿ ತಂದಿರ್ಲೇ ಇದ್ ಸಸ್ತದಾಗ ನನ್ನ

ಮಾಮ ಹುತ್ ಸುಳಿ ಮಗ ಅಂತಿ ಅವ್ನ್ ಯಾವ ಹುತ್ ಸುಳಿಗ ಆ ಸುಳ್ಳಿ ಮಗ ಯಾವ್ ಹುತ್ ಸುಳ್ಳ ಸುಳಿ ಮಾ ಅಂತಾನ ಏ ಅಂತಾನು ಸುಳಿ ಮಗನ ಅನ್ಬೇಡ್ಲಿ ಅವ್ ಆ ಸುಳ್ಳಿಮಗ ಯಾವ್ ಸುಳಿ ಮಗನ ಅಂತಾನೆ ಏ ಸುಳಿ ಮಗನಬೇಡ್ಲಿ ನಿಮ್ ಕೈ ಬುಗಿತನ್ರಿ ನಿನಗೆ ನಾ ಸುಳಿ ಮಗನ ಅಂತಾನದ ಗಾಡ್ಯಾಗ ಗೋಟ್ ಇರ್ತನ ಅಲ್ಲೇ ಬಿಡ್ಲ ನಾನು ನಾನ ಹೋಗ್ಯಕ್ ಬ್ಯಾಡಪ್ಪ ನಾ ಶುಳಿ ಮಗ್ರಿ ಅದ್ ನನ್ಬೇಡ್ಲಿ

ಈ ಮಗಂತ ಕೇಳಿ ಬರ್ಬೇಕು ಪೌರುಷ ಏನು ಪೌರುಷ ನೀವು ನೋ ನೀವು ಮ್ಯಾಕ್ ಕೇಳ್ಬೇಕಂದ್ರೆ ಕುದುರೆ ಚಾಪಿನ ಗುಳಿಗೆ ತೋ ಮ್ಯಾಕ್ ಕೇಳ್ತಾನೆ ಬರ ನಿಮ್ ನಿಬ್ಬರ್ಲು ಕೂಡಿ ಬರ್ರಿ ನೆಲದಾಗ ಹೋಯ್ತ ನರ್ಸಿಕೋತಿರಿ ನೀವು ನಮ್ಮ ಅಪ್ಪನ ಜೊತೆ ಕುಸ್ತಿ ಆಡಿ ಯಾರು ಗೆಲ್ಲತಾರ ಅವ್ರನ್ನ ಮದಿವೆಕ್ಕೆ ಆಮ್ ಕುಸ್ತಿ ಹೋಗೋದು ಗೊತ್ತಾ ಕುಸ್ತಿ ಹೋಗಿ ಹೆಂಗ್ ಮಾಡಿ ಮರ್ತಿ ಮಗನ ಬಾಯಾಗ ಬಿಟ್ಟು ತಲೆ ಹೋಗಿದ್ದಿ ಯವ್ವಾ ಮನೆ ಅಂತಲ್ಲ ಚೂ

ಕುಣ್ಯಾಗ ಬರದವ್ರು ನೆಲ ಡೊಂಕ್ ಅಂದಂಗ ಆತನಿದ ಏ ಸುಳ್ಳು ಕುಸ್ತಿ ಗಿಸ್ತಿ ಹಿಡ್ಕೊಂಡು ಕೈಗೆ ಮುರ್ಕೊಂದೇವಂದ್ರೆ ನಾಳೆ ಕೊಡೋರು ಏನು ಕೊಡುದಿಲ್ಲ ನಮಗೆ ನೀನು ಯಾರ ಮದುವೆ ಕಿಮಾ ಆಯ್ಕೆ ಬಿಡುಸು ಹೇಳಿ ಅಲ್ಲಿ ಒಂದಿಟ್ಟು ಬಡದಾಡೆ ಗೌರ್ಮೆಂಟ್ ನೌಕರಿಯಾರ ಅಲ್ಲ ಅಲ್ಲೇ ಬರ್ಬೇಕು ಗೌರ್ಮೆಂಟ್ ನೌಕರಿ ಎಲ್ಲರಿಗೂ ಬರೋಕೆ ಅದೇನು ಹಚ್ಚಿದವ್ರಿಗೆ ಎಲ್ಲರಿಗೂ ಸಾಕಷ್ಟು ಶಾಲಿ ಕಲ್ತಿವಿ ಲಂಚ ಕೇಳ್ತಾರ ಲಂಚ ಲಂಚ ಕೊಟ್ಟು ನೌಕರಿ ಹಿಡಿದು ಯಾವ ಮಗಗ್ ಬೇಕಾಗೇತಿ ಭೂಮಿ ಅದಾವ ಬಿತ್ತುತ್ತೀವಿ ಉಳ್ತೀವಿ ದೋಸ್ಸಾ ಆಗಲ್ಲ ಏನೋ ಒಂದು ಮಾತು ಹೇಳಿದೆಲ್ಲ ಏನಂತ ಅದನ್ನ ಕರೆಕ್ಟಾಗಿ ನೆನಪಿಟ್ಕೊಂಡೇನಿ ಮನೇಗೆ ತೋರಿಸಿದ ಹುಡುಗು ಹುಡುಗಿಯರನ ಹುಡುಗರು ಮದ್ವೆ ಆಬಕ ಹಾ ಹಂಗಾರೆ ಲವ್ ಮಾಡಿದವರು ಯಾರು ಮದುವಿನ ಆಗ್ಬಾರದು ಆಗ್ಬೇಕು चलो ಇದ್ದರ ಆಗ್ಬೇಕು ಹಾ ಹಂಗಾರೆ ನೀ ಹೇಳಿದ ಪ್ರಕಾರ ಮನೇನ್ನವರು ಮಾಡಿದವರ ಚಲೋ ಇದ್ರ ಇಷ್ಟು ಡೈವರ್ಸ್ ಯಾಕೆ ಅಕ್ಕಿದ್ವು ಲೋಕದಾಗ ನೀ ಹೇಳೋದ್ ಕರೆ ಐತೆ ಒಂದ್ ಬೇಕಾದ್ರೆ ಕೋರ್ಟ್ ಕೋರ್ಟ್ನಾಗ ಹೋಗಿ ಕೇಳು ಡೈವರ್ಸ್ ಆದದ್ರೊಳಗೆ ಏಟಿ ಪರ್ಸೆಂಟ್ ಲವ್ ಮ್ಯಾರೇಜ್ ಅದಾವ ಇದನ್ ಮೊದಲ್ ತಲೆಯಾಗ ನೆನಪೈತಿ ಇನ್ನೇನ್ ಇಪ್ಪತ್ತು ಪರ್ಸೆಂಟ್ ಅದಾವ ಇವ್ ಏನೋ ರಾಶಿ ಬಹುಶಃ ಅದ ಏನೋ ಏನೋ ತಗೋತಾರಲ್ಲ ಕುಂಡ್ಲೆ ಹೊಂದ್ ಲಾರ್ದಕ್ ಡಿವೋರ್ಸ್ ಆಗ್ಯಾವ ಆದ್ರ ಗಟ್ಟಿಂಗ ಬಾಳೆ ಮಾಡಿದ್ದು ತಂದಿ ತಾಯಿ ಯಾ ಹೆಣ್ಣು ತಗದ್ ಮದುವೆ ಮಾಡಿರ್ತಾರ ಅವ ಬಾಳೆ ದಿವ್ಸ ಬರ್ರಾಟ್ ನೋಡ ಬಂದಿರ್ತಾ ಇವ್ ನಾಟ್ ನೋಡೋರಿ ಒಳಗದಿ ದೋಸ್ತ ನಾನು ಎರಡ್ ಸಾವಿರದ ದಾಗಿಲ್ಲ ಏನು ಅವ್ರು ನಿಮ್ಮಂತರನ್ನ ಎಲ್ಲರೂ ನೈಟಿ ಪೋಟಿನ ಸೇವನ್ ಗಂಡ ತಂದ ಸುಟ್ಟು ಬಿಡ್ಬೇಕು ಈಗ ಮನೆಯನ್ನವ್ರ ಮಾಡ್ಲಿ ನೀವರ ಮಾಡ್ಲಿ ಏನಾಗೋದ್ ಆಗತ್ತೈತೆ ನಾನು ಮದುವೆ ಆಗಲ್ಲ ಅವನಕ್ಕೆ ಭೂಮಿ ಮೇಲೆ ನೀವು ಚಂದ್ರ ಚಲೋ ಇಲ್ಲ ಸಾಕಷ್ಟು ಹುಡುಗಿಯಾರ ಅದಾರ ನೀವಲ್ಲಿ ಅಂದ್ರೆ ಏನಾಗ್ತಾವ ಆ ಮೋ ನಾವಪ್ಪ ಯಾರನ್ನ ಮದುವೆ ಹಾಕಾರ ಅವ್ರನ್ನ ಮದುವೆ ಆಗಿ ಹೋಗ ಆರಾಮ್ ಇರ್ತಾನೆ ಹೋಗ ಮಾತಲ್ಲಿ ಹೋಯ್ಕೊಂತ ಹೋದ ಹಕ್ಕನ ಹಕ್ಕನ ಮಳಿ ಆಗಿ ನಿಂತೈತೆ ಅಂದ್ರೆ ಮಾತ್ರ ಬರಗಾಲ ಏನು ಬಿಡಂಗಿಲ್ಲ ಮಳಿ ಆಗಿ ನಿಂತೈತೆ ಅಂದ್ರೆ ಮಾತ್ರ ಬರಗಾಲ ಏನು ಬಿಡಂಗಿಲ್ಲ ಗಿಡ್ಡ ಹುಡುಗಿ ಕೈ ಕೊಟ್ಟಾಳ ಮಾತ್ರ ಚಿಕ್ಕಾಲ್ ಗುಂಡಿ ಬಿಟ್ಟಲ್ ಏನ್ ಜೂನ ನಿಲ್ಲಂಗಿಲ್ಲ ಒಂದಲ್ಲ ಒಂದಿನ ಮಳಿ ಆಗಿ ಹಂಗ ಬಿಟ್ಟು ಅದ್ ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ ನೋಡ್ಕೊತ ಇರ ನಿಂದ ಹೈ ವೋಲ್ಟೇಜ್ ಪವರ್ ಐತ ಅಂತ ಗೊತ್ತಾಯ್ತು ನನಗ ಮತ್ತ ನೋಡ ನಿನಗೆ ಹೋಯ್ಕೊತ ಹೋಗ ಬಂದರ ಬಾಯಿಲ್ಲ ಹೋಯ್ಕೊತ ಹೋಗ ಬಂದರ ಬಾಯಿಲ್ಲ ಹೋಯ್ಕೊ ऐश्वर ऐश्वर सुधा न बंगार त्यादे न बंगार त्या पंगार ಪ್ರೀತಿ ಪ್ರೇಮ ಅಂತ ಪ್ರೀತಿ ಪ್ರೇಮದ ಹೆಸರಾಗ ನಮ್ಮಂತರ ತಲೆ ಬೀಳಸಿ ಮತ್ತೊಬ್ನ ಮದುವೆಯಾಗ ಮನೆ ದೀಪ ಹಚ್ಚಾರ್ ನೀವು ನಿಮ್ಮ ಎಲ್ಲಿ ಅವನ ಕೊಡಿಸಿ ಅಳಗಾಲಾಗ ಯಾರು ಕೊಡ್ಸಕ್ ಹೋಗ್ಬೇಡ್ರಿ ಯಾರು ಅಳಗಾಲಾಗ ಹೋಗ್ಬೇಡ್ರಿ ಇವೆಲ್ಲ ಗಂಡರ ಮನಿನ ಉದ್ದಾರ ಮಾಡು ನಿನ್ಗೆ ಕೊಡಿಸ್ಲು ಹೋಗ ಬಂಗಾರ ಕೊಡ್ಸತ್ ಬಂಗಾರ ಕೃಷ್ಣಿಷ್ನಿ ನೀ ಏನ್ ಸಂಬಂಧ ಇದೆ ನನಗ ಏ ಬಂಗಾರ ಕೊಡ್ಸಕ್ಕ ಬೆಳಿಯ ಕೊಡ್ಸಕ ಬಂಗಾರ ಕೊಡ್ಸಕ ಏ ಗಿಡಿ

ಹಾಗೆ ನಟನ ಮಾಡಿ ಕಾದೆಯ ನಗುವ ಸತ್ತಿನ ಮೆರದಗೆ ಮಡದೆಯ ನಮ್ಮದೆ ಪ್ರೀತಿಯನ್ನೋ ಉಲ್ಲ ತಪ್ಪು ಎಂಬ ನಂಬದೆ ಪ್ರೀತಿಯನ್ನು ಹುಲ್ಲ ತಪ್ಪು ಎಂಬ ಪಠಾನ ಹೇಳಬಂದೆಯ ಹೋದರೆ ಹೊಗೆ ನೀ ಮದುವೆ ಆಗ್ರಿ ಸಂಸಾರ ಮಾಡಿರಿ ಸುಖದಿಂದ ಹೊರ ತುಂಬಿ ಕೊಡುದ ಏಳು ಎಂಟು ಮಕ್ಳು ಮಾರಿ ಹಾಡು ಆಶೀರ್ವಾದ ನಾಯಿ ಮಾರಿ ನಾವು ನಾಯಿ ನಿಮ್ಮ ಮ್ಯಾಲೆ ನಿಮ್ಗ ಗ್ಯಾರಂಟಿ ಇಲ್ಲ ನಿಮ್ಮ ಅಡ್ಡಾ ಹಿಡಿತೇವೆ ಆಯ್ತು ಚಂದ ಆಶೀರ್ವಾದ ಮಾಡಿ ಹೋಗುವಂಥ ದೊಡ್ಡ ಮನಸ್ಸ ದೇವ್ರು ನನಗೆ ಕೊಟ್ಟಿಲ್ಲ ನಮ್ಮನ್ನೆ ಪ್ರೀತಿ ಮಾಡಿ ಕಷ್ಟ ಕಾಲದಾಗ ಯಾರು ಬಿಟ್ಟು ಇನ್ನೊಬ್ರ ಮದುವೆ ಹಾಕಿರಿ ಅವ್ರದ್ದು ಎಲ್ಲಾರದ ಪಸ್ಟ್ ನಾಟಿ ದಿವಸ ಕಾಟ ಮುರ್ದು ನಡ ಮುರ್ದು ಹೋಯ್ಕೋತು ನಾವು ಕಾಟಾ ಚಬ್ಬುಣ ತರ್ತೀನಿ ಚಬ್ಬುಡು ಚಪ್ಪನದ ಓರಿರ್ತೈತಿ ನೊಂದ ಪ್ರೇಮಿಗಳ ಶಾಪ ಭಾಳ ಕೆಟ್ಟದ

ಆ ಕೆಂಪು ಬೂಡ್ ಚುಪ್ ಉದ್ರ ಹೊಡಿ ಅದ್ರ ಅಣ್ಣ ಅನ್ಬೇಡ್ರಿ ನಿಮ್ಮ ಅವ್ರ ನೀವು ಮತ್ತೇನಿ ಪ್ರೀತಿ ಮಾಡ್ಬೇಕಾರ ಚಿನ್ನ ಅಣ್ಣ ಮುದ್ದು ಬಂಗಾರ ಅಲ್ದ ಕೈ ಕೊಡೋದ್ ಅಣ್ಣ ಹತ್ತಿರಲ್ಲ ನಿಮ್ಮ ಅವ್ರ ಹೌದು ಕೆಲಸ ಆಗಲಿಲ್ಲ ಅಂದ್ರೆ ಹಂಗ ನಾವು ಆಯ್ತು ನೀ ಅಣ್ಣ ಅಂದಲ್ಲ ನೀ ನಮ್ಮ ತಂಗಿ ಆತಿಲ್ಲ ತವರಿಗೆ ಬಾ ತಂಗಿ ತವರಿಗೆ ಬಾ ತಂಗಿ ಬೆಡ್ರೂಮಿಗೆ ಬಾ ತಂಗಿ

ಡಿ ಹೋದ ಬಳ್ಳಿಗೆ ನೀರಿಗೆ ಮಸಿಯಾದ ತೋಟಗೆ ಕಾವಲಿಗೆ ನಾನು ಹಿರದ ನನ್ನಲ್ಲಿ ನೀರಿ ಕೊಟ್ಟುಗೂಡೆ ನನ್ನಷ್ಟು ಕಣನ್ ಕೊಟ್ಟುಗೂಡೆ ಬಳೆ ಬಿಟ್ಟು ಬರತಿಯಾಗ ಕೂಳ ಬಿಟ್ಟಳತಿಯಾಗ ಬಳೆ ಬಿಟ್ಟು ಬರತಿಯಾಗ ಕೂಳ ಬಿಟ್ಟಳತಿಯಾಗ ಒಳ್ಳೆ ಒಗತಾನ ಗೆಳತಿ ನಿಂದ ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ ಹಾಡನ್ ಹಾಡ್ ಅಂತೇಳಿ ನಮ್ಮ ಕೆ ಎಸ್ ಆರ್ ಟಿ ಸಿ ಡ್ರೈವರ್ ಮಾಮನವರು ಹನುಮಂತನ ಬುಜ್ಜಿ ಹನುಮಂತನ ಬುಜ್ಜಿ ಗೋ ಗೂ ಗುಮ್ಮು ಗೋ ಗುಮೂಗೂ ಹನುಮಂತ ಮಾಮ ಗುಜ್ಜಿ ಅವರು ಅವ್ರು ಯಾವಾಗ ಗೆಳತಿನ ಆಕೆ ಯಾವಾಗ ಮನ್ಸ ಮುಟ್ಟಿಲ್ಲ ಏನ ಅದ ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರ ಅವ್ರಿಗೆ ಆ ದೇವ್ರ ಆಯಸ್ ಆರೋಗ್ಯ ಕೊಡ್ಲಿ ಆಕೆ ಯಾವಾಗವಾಗ ಪಂಚಮಿಗೆ ಹಬ್ಬಕ್ಕೆ ಬಂದು ಅವ್ರ ಕಣ್ಣು ಇರ್ಲಿ ಅಂತ ಹೇಳ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ ಈಗೇನೇನ್ ಬಿಟ್ಟ ಹೋಗ್ಬೇಕಲ್ಲ ಹೋಗ್ಬೇಕಲ್ಲ ಬಿಟ್ಟಿನಿ ಸುಮ್ಮನ ನಿನ್ನ ಮದ್ವಿ ಅಂದರದಿಲ್ಲ ಇಬ್ಬರು ಕುಂಟ ಕೊಂಗ ಹೋಗುತ್ತಿದ್ದ ನಿನ್ನ ಬಗ್ತಾನಡ ಕಂಡನ ಗೆಳೆಯ ಕೈ ಮುಗದ ಹೇಳೋಣ ಬೆಟ್ಟುವ ಚಪ್ಪಲ ಹರಿಕ ಬಿಟ್ಟೆ ನಿನ ಗಂಡನಗಿಂತ ನಿನ್ನ ಮೈಯ ಮೊದಲೋಗಣ ಕುಂಟಲ್ಲ ಹಾವೆಗೆ ಹಾಲು ನೀ ಹದರ ಹೋಗ ಬಿಡ್ತಾನೆ ನಿನ್ನ ನಾಯಿಗೆ ಹೋಲಿಸಿ ನಿನ್ನ ನಾಯಿಗೆ ಹೋಲಿಸಿ ನಿನ್ನ ನಾಯಿ